ಸಂಯೋಜಕ ಸಮಿತಿಯಿಂದ ನಾವೊಂದು ಪತ್ರಿಕೆ ಹೇಳಿಕೆ ಕೊಡಬೇಕಂತ ಇವತ್ತು ಒಂದು ಸಣ್ಣದಾಗಿ ಸೇರ್ಕೊಂಡಿದ್ದೀವಿ. ವಿಚಾರ ಏನಂದರೆ, ರೈತ ಸಂಘಟನೆಯ ಹೆಸರಿನಲ್ಲಿ ಅಧಿಕಾರಿಗಳಿಗೆ ತೊಂದರೆ ನೀಡುತ್ತಿರುವುದು, ಬೆದರಿಸುವುದು, ರೋಲ್ ಕಾಲ್ ಮಾಡ್ತಿರುವ ಬಗ್ಗೆ. ನಾರಾಯಣಗೌಡ ಅಂತ ಕೋಲಾರ ತಾಲೂಕಿನ ಆತ ರೈತ ಮುಖಂಡ ಬಂದು ಸ್ವಯಂ ಘೋಷಿತ ರೈತ ಸಂಘಟನೆಯ ಉಪಾಧ್ಯಕ್ಷ ಅಂತ ಹೇಳ್ಕೊಂಡು ಇಡೀ ರಾಜ್ಯದಲ್ಲಿ ಎಲ್ಲೇ ಒಂದು ಹೋರಾಟ ಆತಂದ ನಾವು ಕಂಡಿಲ್ಲ, ನೋಡಿಲ್ಲ. ಕೋಲಾರ ಜಿಲ್ಲೆಯನ್ನು ಅಡ್ಡ ಮಾಡಿಕೊಂಡು ಅದರಲ್ಲಿ ಪ್ರತ್ಯೇಕವಾಗಿ ಮುಳಬಾಗಲನ್ನು ಮೆನ್ಷನ್ ಮಾಡಿಕೊಂಡು ಇಲ್ಲಿರೋ ಪಾಪ ತಾಲೂಕು ಅಧ್ಯಕ್ಷನ ಯಾರೋ ಕೆಲವರು ಮಾಡಿದ್ದಾರೆ ತಾಲೂಕಿನ ಪದಾಧಿಕಾರಿಗಳನ್ನ, ಅವ್ರಿಗೂ ಗೊತ್ತಿದ್ರೆ ಒಂದು ಲೆಟ್ರೇಟ್ ಮಾಡ್ಕೊತಾನೆ ಆತನೇ. ಇಲ್ಲಿಗೆ ಬರ್ತಾರೆ, ಒಂದು 10 ಜನ 15 ಜನ ಕರ್ಕೊಂಡು ಹೋಗ್ತಾರೆ, ಒಂದು ತಾಲೂಕು ಒಂದು ಆಫೀಸ್ ಹತ್ರ ಹೋಗ್ತಾರೆ, ಒಂದು ಮನವಿಯನ್ನು ಕೊಡ್ತಾರೆ, ರೋಲ್ ಕಾಲ್ ಮಾಡೋದು ಶುರು ಮಾಡ್ತಾರೆ. ಒಂದು ಎರಡಲ್ಲ, ಪ್ರತಿ ದಿನಾನೂ ಒಂದು ಮನವಿಯನ್ನು ಕೊಡ್ತಾ ಇರ್ತಾರೆ. ಹೈವೇ ಬಂದು ಅಂತಾನೆ, ಮತ್ತೆ ಹೋಗ್ಬಿಟ್ಟು ರಸ್ತೆ ಕೆಲಸಗಳಾಗ್ತಾ ಇಲ್ಲ ಅಂತಾನೆ, ಜಮೀನು ಒತ್ತುವರಿ ಆಗಿದೆ ಅಂತಾನೆ, ಅಲ್ಲಿ ಹೋಗಿ ಮನವಿ ಕೊಡ್ತಾನೆ. ಪ್ರತಿಯೊಂದು ಜಾಗದಲ್ಲೂ ಒಂದು ಮನವಿ ಕೊಡೋದು, ಆತನೇನಾದ್ರೂ ಕೊಟ್ಟರೆ ಮುಗಿಸ್ಬಿಡೋದು. ಮತ್ತೆ ಅದನ್ನ ಪ್ರಶ್ನೆನೇ ಇಲ್ಲ, ಏನಾಗಿದೆ ಎತ್ತಾಗಿದೆ ಇವೆಲ್ಲ ಏನೂ ಇಲ್ಲ, ಬರೀ ರೋಲ್ ಕಾಲ್, ಅಧಿಕಾರಿಗಳು ಎದುರಿಸೋದು, ಒಂದು ಮನವಿ ಕೊಡೋದು, ಆತನೇನಾದ್ರೂ ಗಿಟ್ಪಾಟ್ ಮಾಡ್ಕೊಡೋದು. ಗೊಬ್ಬರದ ಅಂಗಡಿಗೆ ಹೋಗ್ತಾನೆ, ಇದು ಎಕ್ಸ್ಪೈರ್ಡ್ ಆಗಿದೆ, ಇದು ಮತ್ತೆ ಇದು ಯಾವುದು ಕಳಪೆ ಒಂದು ಮೆಡಿಸಿನ್ ಅಂತ ಹೇಳ್ತಾನೆ. ಆ ಅಂಗಡಿ ಅವ್ರ ಹತ್ರ ಹೋಗ್ತಾನೆ, ಆತನ ಮತ್ತೆ ಆತನ ಅಂಗಡಿ ಮೇಲೆ ಯಾವುದೇ ಒಂದು ಕ್ರಮ ಜರುಗಿಸಲ್ಲ. ಆತನ ಮೇಲೆ ಏನು ಅವ್ರ ಕಮಿಟ್ಮೆಂಟ್ ಆದರೆ ಮತ್ತೆ ಅದನ್ನು ಬಿಟ್ಬಿಡ್ತಾನೆ. ಯಾವುದಾದ್ರೂ ಇಲಾಖೆಯಲ್ಲಿ ತಿಂಗಳಿಗೆ ಏನಾದರೂ ಅವ್ರು ಮಾಮೂಲಿ ಕೊಟ್ಟಿಲ್ಲ ಅಂದರೆ ಅಲ್ಲೊಂದು ಆತನ ಮೇಲೆ ಒಂದು ಮನವಿ ಕೊಡ್ತಾನೆ, ಮುಗ್ಬಿಡ್ತಾರೆ. ನಾನು ನೇರವಾಗಿ ನಾರಾಯಣಗೌಡ ಅವ್ರಿಗೆ ಪ್ರಶ್ನೆ ಮಾಡ್ತಾ ಇದ್ದೀನಿ ಇವತ್ತು, ಎಷ್ಟು ನೀವು ಹೋರಾಟಗಳು ಮಾಡಿದ್ದೀರಾ, ಎಷ್ಟು ಜನಕ್ಕೆ ನೀವು ರೈತರಿಗೆ ನ್ಯಾಯ ಒದಗಿಸ್ಕೊಟ್ಟಿದ್ದೀರಾ, ಎಷ್ಟು ಜನಕ್ಕೆ ಭೂಮಿ ಒದಗಿಸ್ಕೊಟ್ಟಿದ್ದೀರಾ, ಎಷ್ಟು ಜನಕ್ಕೆ ಮನೆಗಳನ್ನು ಒದಗಿಸ್ಕೊಟ್ಟಿದ್ದೀರಾ, ದಯವಿಟ್ಟು ಮುಖಾಮುಖಿ ಚರ್ಚೆಗೆ ಬರಬೇಕಂತ ಈ ಮುಖಾಂತರ ನಾನು ಅವ್ರಿಗೆ ನೇರವಾಗಿ ಪ್ರಶ್ನೆ ಹಾಕ್ತಾ ಇದ್ದೀನಿ. ನೀನು ನಿಜವಾದ ಹೋರಾಟಗಾರನಾಗಿದ್ರೆ ಬನ್ನಿ, ಮೀಡಿಯಾದ ಸಮ್ಮುಖದಲ್ಲಿ ಮುಖಾಮುಖಿ ಚರ್ಚೆ ಮಾಡೋಣ. ನಿನ್ನ ಹೋರಾಟಗಳ ಹಾದಿ ಏನಿದೆ, ನಿನ್ನ ದಾರಿ ಯಾವ ರೀತಿ ಹೋಗ್ತಾ ಇದೆ, ತಾಲೂಕು ಅಧಿಕಾರಿಗಳನ್ನ ಒಳ್ಳೆ ಕೆಲಸ ಮಾಡಬೇಕು, ರೈತರ ಕೆಲಸಗಳು ಸುಮಾರು ವರ್ಷಗಳಿಂದ ಬಿದ್ದೋಗಿದೆ, ಹಾಳು ಬಿದ್ದಿದೆ, ಅಂತ ಕೆಲಸಗಳು ಮಾಡೋಕ್ಕೆ ನಿಮಗೆ ಯೋಗ್ಯತೆ ಇಲ್ಲ. ಆ ಒಳ್ಳೆ ಕೆಲಸಗಳು ಮಾಡೋ ಹೋಗೋರ್ನ ಅವ್ರಿಗೆ ಅಡ್ಡಿ ಹಾಕೋದು ಏನಪ್ಪ ಇವೆಲ್ಲ ನಿನ್ನ ಕೆಲಸಗಳು, ಇವೆಲ್ಲ ಸರಿ ಇಲ್ಲ. ಕೋಲಾರ ಜಿಲ್ಲೆಯಿಂದ, ಅದು ಮುಳಬಾಗಿಲು ತಾಲೂಕಿನಲ್ಲಿ ಹೋರಾಟದ ತವರೂರಿದು, ನಾವೆಲ್ಲ ಹೋರಾಟಗಾರರಿಂದ ಜೀವಂತವಾಗಿದ್ದೀವಿ. ನಮ್ಮ ಇತಿಹಾಸ ಇದೆ. ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಈ ಕೋಲಾರ ಜಿಲ್ಲೆಯಲ್ಲಿ ಮುಳಬಾಗಿಲು ತಾಲೂಕಲ್ಲಿ ಸುಮಾರು ಜನ, ಅನೇಕ ಜನ ಮುಖಂಡರಿದ್ದಾರೆ, ದಲಿತ ಮುಖಂಡರು.
ಯಾವುದೇ ಒಂದು ಇಲಾಖೆ ಹತ್ರ ಹೋಗ್ಬಿಟ್ಟು ರೋಲ್ ಕಾಲ್ ಇಲ್ಲ. ಇವತ್ತು ಹಸಿರು ಸಾಲ್ವೆ ಹಾಕೊಂಡು ನೀವು ರೋಲ್ ಕಾಲ್ ಇಲ್ದಿದ್ದೀರಾ, ಇದು ಸಮಂಜಸ ಅಲ್ಲ, ಇದು ನಿಮ್ಗೆ ಶೋಭೆ ಅಲ್ಲ. ಇವೆಲ್ಲ ಬಿಟ್ಬಿಡಿ, ಒಳ್ಳೆ ಕೆಲಸಗಳು ಮಾಡೋರಿಗೆ ಅವಕಾಶ ಮಾಡಿಕೊಡಿ. ಇಂಥ ಒಂದು ಪುರಾಣಿ ಕೆಲಸಗಳು ಮಾಡ್ಕೊಂಡು ನೀನು ಪದೇ ಪದೇ ಈ ಒಂದು ಸ್ಟೇಟ್ಮೆಂಟ್ ಮಾಡಿಕೊಂಡು ಜನರಿಗೆ ತೊಂದರೆ ನೀಡ್ತಾ ಇದ್ರೆ ನಿನ್ನ ವಿರುದ್ಧವಾಗಿ ನಾವು ಹೋರಾಟ ಮಾಡಬೇಕಾಗತ್ತೆ ಅಂತ ಈ ಮೂಲಕ ಎಚ್ಚರಿಕೆ ನೀಡ್ತಾ ಇದ್ದೀನಿ. ಅನೇಕ ವರ್ಷಗಳಿಂದ ರೈತರ ಸಮಸ್ಯೆಗಳು ತಾಲೂಕು ಆಫೀಸಿನಲ್ಲಿ ಸೆಡ್ಡೆ ಇದು ಬಿದ್ದಂಗೆ ಬಿದ್ದಿದೆ, ಲಾಟ್ಗಳು ಲಾಟ್ಗಳು ಬಿಟ್ಟಿದೆ. ಎಷ್ಟು ಸಮಸ್ಯೆ ಬಗೆಹರಿಸಿದ್ದೀರಾ? ತಾಲೂಕು ಆಫೀಸಲ್ಲಿ ಯಾವುದೋ ಒಂದು ಆವಾಗ ಕೆಲವರು ಇವರಿದ್ರು ಏಜೆಂಟ್ಗಳಿದ್ರು, ಕೆಲವು ಅಧಿಕಾರಿಗಳನ್ನ ಅಡ್ಜಸ್ಟ್ಮೆಂಟ್ ಇಟ್ಕೊಂಡಿದ್ದಾರೆ. ಅವ್ರ ಕೈಯಿಂದನೇ ಒಂದು ಸ್ಟೇಟ್ಮೆಂಟ್ ಮಾಡ್ತಾರೆ, ಅವನ್ನೇ ಕರ್ಸ್ಕೊಂಡು ಮತ್ತೆ ಇದು ಮಾಡ್ಕೊಡ್ತಾರೆ. ಮೊನ್ನೆ ತಾನೇ ಸುಣ್ಣ ಬಣ್ಣ ಅಂತ ಒಂದು ಇದು ತಹಸೀಲ್ದಾರ್ ಒಬ್ಬ ನಮ್ಮ ಯಾರೋ ಇದಕ್ಕೆ ಮುಂಚೆ ಇದ್ರಲ್ಲ BR Munengappa, BR Munengappa ಅವರಿದ್ದಾಗ ತಹಸೀಲ್ದಾರ್ದು ಯಾವುದೋ ಒಂದು ಸಬ್ಜೆಕ್ಟ್ ಎತ್ಕೊಂಡು ಹೋಗಿ 25 ಲಕ್ಷ ರೂಪಾಯಿ ಸುಣ್ಣ ಬಣ್ಣ ಹಾಕ್ತಾರೆ. 25 ಲಕ್ಷ ಆಗತ್ತೆ, ಅದಕ್ಕೆ 5 ಲಕ್ಷನೂ ಖರ್ಚು ಮಾಡಿರಲ್ಲ. ನೀನು ಕಾಂಟ್ರಾಕ್ಟ್ ಏಜೆಂಟಾ, ನೀನು ರೈತ ಮುಖಂಡನ, ನೀನು ಹೋರಾಟಗಾರನ? ನಮ್ಗೆ ಅರ್ಥ ಆಗ್ತಾ ಇಲ್ಲ. ನೀನು ಹೋರಾಟ, ನಿಜವಾದ ಹೋರಾಟ ಹಾದಿಯಲ್ಲಿದ್ರೆ ಬಾಪ, ಇಲ್ಲ ಅಂದರೆ ವಿನಾಕಾರಣ ನೀನು ಇದೇ ಥರ ನೀನು ಸ್ಟೇಟ್ಮೆಂಟ್ ಮಾಡಿಕೊಂಡು ಪ್ರತಿದಿನ ಹೋರಾಟ ಹೊರಟ್ರೆ ಎಷ್ಟು ಜನ ನಿನ್ನ ಜೊತೆಯಲ್ಲಿ ರೈತರಿದ್ದಾರೆ, ನನ್ಗೆ ಗೊತ್ತಿರೋ ಎಷ್ಟೋ ಜನ ಈ ತಾಲೂಕಿನಲ್ಲಿ ನಿನಗೆ ಜಿಲ್ಲೆಯಲ್ಲಿದ್ದಾರೆ, ಈ ತಾಲೂಕಲ್ಲಿದ್ದಾರೆ. ಎಷ್ಟು ಜನಕ್ಕೆ 100 ಎಕರೆ ಅಲ್ಲಿ ಅಕ್ರಮ ಆಗಿದೆ, 50 ಎಕರೆ ಇಲ್ಲಿ ಭೂಮಾಲೀಕರು ಹಂಚ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದೀಯಾ? ನಿನ್ನ ಜೊತೆಯಲ್ಲಿ ಯಾರ್ಯಾರು 1 ಎಕರೆ 2 ಎಕರೆ ಮಾಡ್ಕೊಟ್ಟಿದ್ಯಾ? ಹಾಕು 57 ಹಾಕು ಮೇಡಮ್. ಈ ಥರ ಇಲ್ಲ ಯಾರಿದ್ರೆ ಅಲ್ಲಿ ಸಂಬಂಧಪಟ್ಟ ಅಧಿಕಾರಿಗೆ ಹೋಗ್ಬಿಟ್ಟು ಈ ಥರ ನಮ್ಮ ಕಡೆಯಿಂದ ಒಂದು 4 ಜನ ರೈತರಿಗೆ 57 ಹಾಕ್ಸಿದ್ದೀನಿ, ನಮ್ಮವ್ರಿಗೆ ಒಂದು ಜಮೀನು ಅಷ್ಟು ಮಾಡಿಕೊಡು, ಇಲ್ಲ ಜೊತೆಯಲ್ಲಿರೋರಿಗೆ ಮನೆಗಳಿಲ್ಲ, ಒಂದು 4 ಜನಕ್ಕೆ ಮನೆಗಳು ಇಸ್ಕೊಡು. ಇವು ಬಿಟ್ಬಿಟ್ಟು ನೀನು ನಿನ್ನ ಒಂದು ಸ್ವಾರ್ಥಕ್ಕೆ ಅವನು ಬರೀ ಬಲಿಪಶುಗಳು ಮಾಡಿಕೊಂಡು ನಮ್ಮ ತಾಲೂಕಿನ ರೈತ ಮುಖಂಡರನ್ನ ನೀನು ಇಂಪ್ಲಿಮೆಂಟ್ ಆಗ್ತಾ ಇದೆಯಾ. ನಿನ್ನ ಒಂದು ಬೆಳವಣಿಗೆ ನಮಗೇನು ತೊಂದರೆ ಇಲ್ಲ, ಆದರೆ ಅಧಿಕಾರಿಗಳನ್ನ ಬೆದರಿಸೋದು, ನಿಷ್ಠಾವಂತ ಅಧಿಕಾರಿನ ಫ್ರಾಡ್ ಅವರಿದ್ರೆ ಅವ್ರ ಶಿಕ್ಷೆಗೆ ಅನುಭವಿಸಲಿ, ನಮ್ಗೆ ಬೇಕಾಗಿಲ್ಲ. ಆದರೆ ನಿಷ್ಠಾವಂತ ಅಧಿಕಾರಿಗಳಿಗೆ ಕೆಲಸ ಮಾಡೋರಿಗೆ ತೊಂದರೆ ಮಾಡಬಾರ್ದಂತ ಈ ಮೂಲಕ ನಾನು ಒಂದು ಕರೆಯನ್ನು ನೀಡ್ತಾ ಇದ್ದೀನಿ. ದಯವಿಟ್ಟು ಇದನ್ನು ಸವಾಲಾಗಿ ನೀವು ಸ್ವೀಕರಿಸಿ ಮುಂದೆ ಒಂದು ದಿನ ನಿಗದಿಪಡಿಸಿ ಬರಲೇಬೇಕು. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ನೀನು ಇದೇ ಥರ ಸ್ಟೇಟ್ಮೆಂಟ್ಗಳು ಮಾಡ್ತಾ ಇದ್ರೆ ಕೆಲವು ಯೂಟ್ಯೂಬನ್ನ ಪ್ರೆಸ್ಸು ಕೆಲವರು ಅದಕ್ಕೆ ಇದ್ದಾರೆ. ಅವ್ರ ಕೆಲಸ ಏನಂದ್ರೆ ಏನೇ ಒಂದು ಸ್ಟೇಟ್ಮೆಂಟ್ ಆಗಲಿ, ಬೆಳಗ್ಗೆ ಎದ್ದ ತಕ್ಷಣ ನಾರಾಯಣಗೌಡ ಒಂದು ಸ್ಟೇಟ್ಮೆಂಟ್, ಒಂದಿನ ಏನೋ ಟಮಾಟೆ ಇಟ್ಕೊಂಡಿರ್ತಾನೆ, ಇನ್ನೊಂದಿನ ಬದನೆಕಾಯಿ ಇಟ್ಕೊಂಡಿರ್ತಾನೆ, ಇನ್ನೊಂದಿನ ಮಣ್ಣು ಇಟ್ಕೊಂಡಿರ್ತಾನೆ. ಆಯ್ತಪ್ಪ, ನೀನೆಲ್ಲ ಇಟ್ಕೊಂತೀಯ, ಎಷ್ಟು ಬಗೆಹರಿಸಿದೀಯ? ಇದೇ ನನ್ನ ಪ್ರಶ್ನೆ. ನಮ್ಮ ತಾಲೂಕಲ್ಲಿರೋ ತಾಲೂಕು ಅಧ್ಯಕ್ಷನೇ ಬಂದು ಯಾವತ್ತಾದ್ರೂ ಅವನ ಹತ್ರ ಮಾತಾಡೋಣ, ಪ್ರಶ್ನೆ ಮಾಡ್ರಿ ಅದನ್ನ. ಏನು ಉತ್ತರ ಎತ್ಕೊಳ್ಳಿ. ಅರ್ಜಿ ಆತ ಮನೆಯಲ್ಲೇ ಟೈಪ್ ಮಾಡ್ಕೊಂಡಿದ್ದಾನೆ, ಒಂದು ಈ ಕಚೇರಿ ಮನೆಯಲ್ಲೇ ಮಾಡ್ಕೊಂಡಿದ್ದಾನೆ, ಅಲ್ಲಿಂದನೇ ಲೆಟರ್ ಎತ್ಕೊಂಡ್ ಬರ್ತಾನೆ. ಪ್ರತಿಯೊಂದು ತಾಲೂಕು ಒಂದೊಂದು ಎತ್ಕೊಂಡು ಹೋಗ್ತಾನೆ, ಯಾವುದೋ ಒಂದೊಂದು ಸಬ್ಜೆಕ್ಟ್ ಎತ್ಕೊಂಡು ಹೋಗ್ತಾನೆ. ಆ ತಾಲೂಕು ಅವ್ನು ಕರ್ಕೊತಾರೆ, ಅಲ್ಲೊಂದು ಮನವಿ ಸಂಬಂಧಪಟ್ಟವ್ರು ಕೊಟ್ಬಿಟ್ಟು ಬರ್ತಾ ಇರ್ತಾರೆ. ನಾನು ಕೇಳ, ನಿನ್ನ ಮನವಿ ಕೊಡೋದು ತಪ್ಪಲ್ಲ, ಇತ್ಯರ್ಥ ಎಷ್ಟಾಗಿದೆ? ಈಗ ನಾನೊಂದು ಮನವಿ ಮೊನ್ನೆ ಒಂದು ಹೋರಾಟ ಮಾಡಿದ್ವಿ. ಈಗ ನಮ್ಮ ಹೋರಾಟಗಳು ತಾವು ನೋಡ್ತಾನೆ ಇರ್ತೀವಿ. ನಾವು ಎಷ್ಟು ಹೋರಾಟಗಳು ಮಾಡಿದ್ವು, ಅದರಲ್ಲಿ 50% ಅದ್ರ ಬಗ್ಗೆ ಇರ್ತೀವಿ. ಇಲ್ಲಾಂದ್ರೆ MLAನು ಗೌರವ ಕೊಡಲ್ಲ. ಈಗ MLA ಒಳ್ಳೇದಿದೆ, ಸೊ ಕೆಲಸ ಮಾಡಿದ್ರೆ MLAನು ನಿಲ್ಸ್ತೀವಿ ನಾವು, ತಹಸೀಲ್ದಾರ್ನ ಗಲ್ಲಾಪಟ್ಟಿ ಇಟ್ಕೊಂಡಿದ್ದೀವಿ, DC ಬಂದ್ರು ಗೌರವ ಕೊಟ್ಟಿಲ್ಲ ನಾವು. ನಾವೇಂದ್ರೆ ಆ ನ್ಯಾಯ ಇಲ್ಲ ಅಂದ್ರೆ ನಮ್ಗೆ ಗೌರವ ಕೊಡ್ತಾ ಇರ್ಲಿಲ್ಲ. ಹಾಗಾಗಿ ನಿನ್ನ ಕೆಲಸಗಳಲ್ಲಿ, ನಿನ್ನ ಒಂದು ಮನವಿಗಳಲ್ಲಿ ಎಷ್ಟು ಇತ್ಯರ್ಥ ಆಗಿದೆ ಅನ್ನೋದು ಹೇಳ್ಬೇಕಲ್ಲ.
ಈಗ ಶೀನಪ್ಪ, ಅದೇ ADLR surveyor ಹೇಳ್ತಾ ಇದ್ರು, ನಾವು ಕರೆಕ್ಟಾಗಿ ಕಾನೂನು ಪ್ರಕಾರ ಸರ್ವೆ ಮಾಡಿ ಇದು ಮಾಡಿದ್ರೆ ಕೂಡ ಅದ್ರ ಮೇಲೆ ಆರೋಪ ಮಾಡ್ತಾರೆ ನಳಿನ್ ಗೌಡ ಮತ್ತು ಅವರು ಇವರು ನಾರಾಯಣಗೌಡ ಅಂತ. ಅದ್ರ ಬಗ್ಗೆ ಹೇಳಿ.
ಈಗ ಒಂದು ತಾಲೂಕಿನಲ್ಲಿ ಎಲ್ಲ ಕಡೆನೂ ಅದನ್ನ ಅರ್ಜಿಗಳಾಗ್ತಾ ಇರೋದು ಒಂದ್ ಕಡೆ ಇದ್ರೆ, ನಾವು ಆರೋಪ ಮಾಡಿದ್ವಿ. ಯಾವುದು ದೇವರ ಸಮುದ್ರ ಅಂಡ್ ಇನ್ನೊಂದು ಇದು ಬರ್ತದೆ ದೊಡ್ಡ ಮಾದನಲ್ಲಿ ಅಂದ್ರೆ ಬಲ ಪಂಚಾಯತಿ ಇದೆ. ಇವೇನಂದ್ರೆ ಈ ಪಂಚಾಯತಿಗಳು ಬಂದು ಜೋಡಿ ಗ್ರಾಮಗಳು, ಜೋಡಿ ಗ್ರಾಮಗಳು ಏನಾಗಿದೆ ಅಂದ್ರೆ ಸುಮಾರು 60 ವರ್ಷಗಳ ಹಿಂದೆನೆ ಇವೆಲ್ಲ ಪೋಡಿಗಳಾಗಿದೆ, ನಂಬರ್ಗಳಾಗಿದೆ, ಎಲ್ಲ ಆಗಿದೆ. ಇವರು ಕೆರೆ ಒತ್ತುವರಿ ಅಂತ ಹೇಳ್ತಾರೆ. ಕೆರೆ ಪಕ್ಕದಲ್ಲಿ ಖರಾಬ್ ಇರ್ತಾರೆ, ಖರಾಬಲ್ಲಿ ಯಾರೋ ಸ್ವಲ್ಪ ಅಕ್ವಿಸಿಷನ್ ಇರ್ತಾರೆ. ಕೆರೆ ಒತ್ತುವರಿ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟವರು ಯಾರಾದರೂ ಕೆರೆ ಒತ್ತುವರಿ ಮಾಡ್ಕೊಂಡಿರೋನ್ ಮೇಲೂ ಕಾನೂನು ಕ್ರಮ ಜರುಗುತ್ತೆ, ಅಂಥದಕ್ಕೆ ಪ್ರೋತ್ಸಾಹ ಕೊಡೋ ಅಧಿಕಾರಿಗಳ ಮೇಲೂ ಕಾನೂನು ಕ್ರಮ ಆಗುತ್ತೆ ಅಂತ ಅದು ಇಟ್ಕೊಳ್ಳಿ ನೀವು, ಅಂತ ಅದು ಇಟ್ಕೊಂಡು ಹೋಗಿ ಹೋಗಿ. ನಾನು ಕೇಳಿದೆ, ನಾನು ಈ ವಿಚಾರ ಬಂದಾಗ ನಾನು ಸ್ವಲ್ಪ ಕೆಲವೆಲ್ಲ ವಿಚಾರ ಮಾಹಿತಿ ಪಡೆದೆ. ಆ ಮಾಹಿತಿಯಲ್ಲಿ ಎಲ್ಲೇ ಆಗಲಿ ನಾವು ತಪ್ಪು ಮಾಡಿಲ್ಲ, ನಾವು ರಾಜಾರೋಷವಾಗಿ ಹೇಳ್ತಾ ಇದ್ದೀವಿ.
ಯಾರಿಗೂ?
ತಪ್ಪು ಮಾಡಿದ್ರೆ ನಮ್ಮ ಮೇಲೆ ಸಂಬಂಧಪಟ್ಟವ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ಲಿ, ಲೋಕಾಯುಕ್ತಕ್ಕೆ ಕೊಳ್ಳಿ, AC ಕೊಳ್ಳಿ, ನಾವು ತಲೆ ಬಾಗ್ತೀವಿ. ವಿನಾಕಾರಣ ಒಳ್ಳೇದು ರೈತರಿಗೆ ಮಾಡ್ಬೇಕಂದ್ರೆ ನಾನು ಎಷ್ಟೋ ಜನ ರೈತರ ಕೆಲಸಗಳು ನಮ್ಮ ಪೆಂಡಿಂಗ್ ಆಗೋಗಿದೆ. ನಾನು ಸುಮಾರು 8 ವರ್ಷದಿಂದ ಒದ್ದಾಡ್ ಸಾಯ್ತಾ ಇದ್ದೀವಿ. ಪದೇ ಪದೇ ನಾವು ಯಾವ್ದು ಹೇಳಿದ್ರು ಯಾವುದೋ ಒಂದು ಸಮಸ್ಯೆ ಹೇಳ್ತಾ ಇರ್ತಾರಲ್ಲ, ಏನು ಇವೆಲ್ಲ ಸರಿನಾ ಅಂತ. ಏನು ಸರ್ ಮಾಡೋದು, ಒಳ್ಳೇದು ಮಾಡೋಕೆ ಹೋದ್ರು ನಮ್ಗೆ ಈ ಥರ ತೊಂದರೆ ಆಗುತ್ತೆ. ಪ್ರತಿಯೊಂದು ವಿಚಾರದಲ್ಲೂ ಬಂದು ಈ ಥರ ರೈತ ಸಂಘದ ಹೆಸರು ಹೇಳ್ಕೊಂಡು ಇವರು ತೊಂದರೆ ಮಾಡ್ತಾರೆ. ಆಯಮ್ಮನ ಪಾಪ ಯಾರೋ ಅವರ ಅಣ್ಣನ ಮಗಳು ಒಬ್ರು ಇದ್ದಾರೆ, ನಳಿನಿ ಗೌಡ ಅಂತ ಹೆಣ್ಮಗಳು. ಆಯಮ್ಮನಿಗೆ ಎಷ್ಟು ಮಾತ್ರ ಗೊತ್ತಿದೆಯೋ ಗೊತ್ತಿಲ್ಲ, LLB ಮಾಡಿದಾರಂತೆ.
ನಾವು ಕೇಳೋದು ತಾಯಿ, ನಿಮ್ಮ ತಾಲೂಕಲ್ಲಿ ಭ್ರಷ್ಟಾಚಾರ ಅಧಿಕಾರಿಗಳಿದ್ದಾರೆ, ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ, ಅಲ್ಲಿ ಪ್ರಶ್ನೆ ಮಾಡ್ರಿ. ನಮ್ಮ ತಾಲೂಕಲ್ಲಿ ಪ್ರಶ್ನೆ ಮಾಡಕ್ಕೆ ನಾವು ಹೋರಾಟಗಾರರಲ್ಲಿ ಇದ್ದೇವೆ, ನಾವಿಲ್ಲಿ ಇದ್ದೀವಿ, ಸತ್ತೋಗಿಲ್ಲ. ನ್ಯಾಯ ಎಲ್ಲಾದ್ರೂ ಯಾರಾದ್ರೂ ಬಂದು ಕೇಳ್ಬೋದು, ತಪ್ಪಿಲ್ಲ. ಹಾಗಂತ ವಿನಾಕಾರಣ ಒಳ್ಳೆಯ ಅಧಿಕಾರಿಗಳನ್ನ ತೊಂದರೆ ಮಾಡೋದು, ಕೆಟ್ಟ ಅಧಿಕಾರಿಗಳಿದ್ರೆ ಹೋಗ್ರಿ ಅವ್ರ ಮೇಲೆ, ಅವ್ರು ಮಾಡಿರೋ ತಪ್ಪನ್ನು ಎತ್ಕೊಂಡು ಹೋಗಿ ಸಂಬಂಧಪಟ್ಟ ಮೇಲಿನ ಅಧಿಕಾರಿಗಳಿಗೆ ಕಂಪ್ಲೇಂಟ್ ಮಾಡಿ. ಎಷ್ಟು ಜನಕ್ಕೆ ಮಾಡಿದ್ದೀರಿ ನೀವು? ರೆವಿನ್ಯೂ ಮಿನಿಸ್ಟರ್ ಹತ್ರ ಹೋಗಿ, ರೆವಿನ್ಯೂ ಅಲ್ಲಿ ಪ್ರಾಬ್ಲಮ್ ಆಗ್ತಾ ಇದೆ ಅಂತ. ಚೀಫ್ ಸೆಕ್ರೆಟರಿ ಹತ್ರ ಹೋಗಿ, DC ಹತ್ರ ಹೋಗಿ ಕೂತ್ಕೊಳ್ಳಿ. ತಾಲೂಕು ಬುಟ್ಟಿ ಆಗ್ಬಿಟ್ಬಿಟ್ಟಿದೆ ಮುಲ್ಬಾಗ್ಲ. ಮುಲ್ಬಾಗ್ಲು ಬಂದು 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 ನೀವು ಇದು ಮಾಡ್ಕೊಂತೀರಾ? ಮುಲ್ಬಾಗ್ಲಿಗೆ ಯಾರಿಗೂ ಬರ್ದು ಕೊಟ್ಟಿಲ್ಲ. ಮುಳಬಾಗಿಲು ತಾಲೂಕು, ಮುಳಬಾಗಿಲು ತಾಲೂಕಿನ ಜನತೆ ಇದ್ದಾರೆ, ಹೋರಾಟಗಾರರಿದ್ದಾರೆ, ಅಧಿಕಾರಿಗಳಿದ್ದಾರೆ. ತಪ್ಪು ಮಾಡಿದ್ರೆ ಖಂಡಿಸೋಕೆ ನಾವು ಇದ್ದೀವಿ. ಆ ಟೈಮಲ್ಲಿ ನಾವು ಖಂಡಿಸಿಲ್ಲ ಅಂದ್ರೆ ಬಂದು ನೀವು ಕೇಳಿ, ತಪ್ಪಿಲ್ಲ. ವಿನಾಕಾರಣ ಕೆಲಸ ಮಾಡೋರಿಗೆ ರೈತರ ಕೆಲಸಗಳು ಅಡಚಣೆ ಆಗ್ತಾ ಇದೆ ಅಂತಕ್ಕೆಲ್ಲ ಆಸ್ಪದ ಕೊಡಬಾರ್ದು ಅನ್ನೋದು ನಮ್ಮ ಉದ್ದೇಶ ಆಗಿದೆ.